ನೆಲೆಯಿರುವ ಕಿತ್ತೂರ ಸಂಸ್ಥಾನಕ್ಕೆ ಸೇರಿದ ಸಂಗೊಳ್ಳಿಯ ನಿಸ್ವಾರ್ಥ ಜೀವಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ತಾಯಿಗಿಂತಲೂ ನಾಡೆ ದೊಡ್ಡದೆಂದು ಸಾರಿ ವೀರ ಪರಾಕ್ರಮಗಳಿಂದ ಬ್ರಿಟಿಷರ ವಿರುದ್ಧ ಹೋರಾಡಿ ಕಿತ್ತೂರಿಗೆ ಮೊದಲ ಜಯ ತಂದುಕೊಟ್ಟ ಕಿತ್ತೂರ ಚೆನ್ನಮ್ಮಳ ಬಲಗೈ ಬಂಟ ಕರುನಾಡಿನ ಜನರ ಮನ ಮನೆಗಳಲ್ಲಿ ಜ್ಯೋತಿ ಹಚ್ಚಿದ ವೀರ ಸೇನಾನಿ ಕ್ರಾಂತಿ 비라 성골리라 연나. 소라 날 엿티 나가 체라가리. बल्ला कत्तींशावन ई सी में शिवानी ಥ್ಯಾಂಕ್ ಯು ಯು ವಿಷಯವೇನೆಂದು ಕೇಳಿ ಮಹಾಮಂತ್ರಿಗಳೇ ಸಾಹೇಬ್ರೆ ತಾವು ಬಂದ ವಿಚಾರ ತಾಯಿಯವರಿಗೆ ತಿಳಿಸಿ ನೀವು ಮನ್ರು ಒಪ್ಪಂದದ ಪರುಕಾರ ಕಪವನ್ನು ಕೊಡತಿಲ್ಲೇ ನಿಮಗೆ ಕಪ್ಪ ಕೊಡಬೇಕೆ ಕಪ್ಪ ಕೊಡಲು ನೀವೇನು ನಮ್ಮ ಒಡ ಹುಟ್ಟಿದವರೇ ಬಂಧು ಕೊಳಗದವರೇ ಎಲ್ಲ ತಾಯಾದಿ ನಿಮಗೇಕೆ ಕೊಡಬೇಕು ಕಪ್ಪ ಕಿತ್ತೂರು ನಿಮ್ಮಪ್ಪ ತಾತ ಮುತ್ತಾತಂದಿರು ತಂದಿರು ಕಟ್ಟಿ ಬೆಳೆಸಿದ ಆಸ್ತಿ ಅಲ್ಲ ಕನ್ನಡಿಗರ ಆಸ್ತಿ ಹೀಗಿರುವಾಗ ನಿಮಗೇಕೆ ಕೊಡಬೇಕು ಕಪ್ಪ ನೀವೇನು ಕಿತ್ತೂರನ್ನು ಕಟ್ಟಿದವರೇ ಬೆಳೆಸಿದವರೇ ಕಿತ್ತೂರು ಸುಖ ದುಃಖಗಳಲ್ಲಿ ಭಾಗಿಯಾದ ನಿಮ್ಮ ಹೇಗೆ ಕೊಡಬೇಕು ನೀವುಂದೆ ಚಲಾತ ತಿರುವಿರಿ ಇದರಿಂದ ಕಿತುರಿನ ಪ್ರಾಣಹಾನಿ ಮಾನಹಾನಿ ಆಗುವುದು ಖಂಡಿತ ಮಾನಭಿಮಾನ ನಿನ್ನಂತ ಕಜ್ಜಿನಾಯ್ಗೆ ಗೊತ್ತೈತಿ ಇದು ಕೆಚ್ಚದೆ ಕಲಿಗಳ ಬೀಡೈತಿ ಅಂಜಿಕೆ ಎಂಬುದರಿದ ನಾಡೈತಿ ಕಿತ್ತೂರು ದೇಶಭಿಮಾನ ಸ್ವಾಭಿಮಾನದ ಗೋಡೈತಿ ಇಂಥ ನಾಡ್ಗ ನೀನು ಜೀವ ಭಯ ತೋರಿಸ್ತಿ He ಹೇಳಿ ಒಂದು ಹೆಣ್ಣನ್ನು ರಣನೀತಿಯಿಂದ ಗೆಲ್ಲಲಾಗದೆ ವಂಚನೆಯಿಂದ ಬಂಧಿಸಲು ಬಂದಿರುವ ನಾಯಿ ಕಂಡು ಮೆಟ್ಟಿದ ನಾಡು ಇದು ಗಂಡು ಗಲಿಗಳ ಬೀಡು ಕಂಡು ಮೆಟ್ಟಿದ ನಾಡು ಇದು ಗಂಡು ಗಲಿಗಳ ಬೀಡು ಕಂಡು ಮಾಡದ ಗಂಡು ಬಂಡಾಯ ಬೆತ್ತಿದೆ ನೊಂದು ಕಂಡು ಮಾಡದ ಗಂಡು ಬಂಡಾಯ ಬೆತ್ತಿದೆ ನೊಂದು ಕಾಡು ಮೇಡನು ಒಲೆದು ಕಟ್ಟುಪಾಡನು ಮುರಿದು ಕಾಡು ಮೇಡನು ಹೊಲೆದು ಕಟ್ಟುಪಾಡನು ಮುರಿದು ಫಿರಂಗಿ ಪುಂಡರ ರೊಡ್ಡವ ಕಡಿಯಲು ಸಂತ್ರಧಾರಿ ಸಂಜೆಯಾಗಿ ನುಂಗಿದೆ ನೋಡು

ಚರಕಾರ ನಿನನು ಕೊಲೆಗಾರ ಚುಲಿಗೆಖೋರ ಬಂಡುಖೋರ ರಾಜದ್ರೋಹಿ ಎಂದು ಆಪಾದಿಸಿದೆ ರೀ ಜಡ್ ಸಾಹೇಬ್ರಾ ಸುಲಿಗೆಕೋರ ಅಲ್ರಿ ಸ್ವಾತಂತ್ರ್ಯ ಹೋರಾಟಗಾರ ನಾ ಸುಲಿಗೆ ಮಾಡಿದ್ದು ನಮ್ಮ ದೇಶದ ಸಂಪತ್ ನನ್ನ ಮಕ್ಕಳ ಕೊಲೆಗಾರ ಅಲ್ರಿ ಸಾಮಾನ್ಯ ವಾಲಿಕಾರ ಆದ ವಿವಿಧ ಚಹಾಯಕರಾದ ಬಾಲ ನಾಯ್ಕ ಬಚವಲಿಂಗಪ್ಪ ಕರಿಬಚಪ್ಪ ಭೀಮಪ್ಪ ಕೆಂಚಪ್ಪ ಮತ್ತು ಅಪ್ಪಾಜಿ ನಾಯಕರಿಗೆ ಗಲುಚಿಕ್ಷೆ ಶಿಕ್ಷೆ ವಿಧಿಸಿದೆ ಅಪರಾಧಗಳಿಗೆಲ್ಲ ಮುಖ್ಯ ಕಾರಣಕರ್ತನಾದ ರಾಯಣನನು ರಾಜದ್ರೋಹಿ ದಂಗೆಕೋರ ಅಪರಾಧಿ ಎಂದು ಪರಿಗಣಿಸಿ ಇಪ್ಪತ್ತಾರು ಒಂದು ಹದಿನೆಂಟು ನೂರ ಮೂವತ್ತೊಂದರಂದು ಗಲ್ಲು ಶಿಕ್ಷೆಗೆ ಗುರಿ ಮಾಡಬೇಕೆಂದು ನ್ಯಾಯಾಲಯವು ಆಜ್ಞೆ ಮಾಡುತ್ತಿದೆ ಜನವರಿ ಇಪ್ಪತ್ತಾರರಂದು ಗಲ್ಲಿಗೇರಿದ ಸಂಗುಳಿ ರಾಯಣ್ಣನ ಕಳೆಬರವನ್ನು ಅಲ್ಲಿದ್ದ ಅವನ ಅಭಿಮಾನಿಗಳು ದೇವಲೋಕದ ಪಾರಿಜಾತ ಪುಷ್ಪಮಾಲೆಯಂತೆ ಎತ್ತುಕೊಂಡು ಸಮಾಧಿ ಮಾಡಿದರು